ತಿರಕ್ತಾನ ನಮ್ಮ ಗಜಮ ಮುತ್ಯ.
ಯವ್ವ ಮಗಳ ಪಾರು, ಎಲ್ಲಿದೀವ? ಇನ್ನು ಅವನು ಯಾರ ರಕ್ನ್ಯಾಗ ಸೇರ್ಕೊಂಡ್ ಕೂತಿಯಲ್ಲ ಮತ್ತ ಅದಾರನ್ರಿ ಮ್ಯಾಲ. ಓ ಅವನು.
ಊರು ತುಂಬ ಗಜಮ.
ಯವ್ವ ಮಗಳ ಪಾರು, ಹಾಕಿದ್ಯಲ್ವ ಬೆಲ್ಲ ಚೂರಿ, ಬಿದ್ದ ನಾವು ಜಾರಿ.
ಯಪ್ಪ.
ಅವನು ಹೆಂಗ ಲೋಲ್ಲ ನಿನ್ನ ಮಾರಿ.
ಯಪ್ಪ, ಅದು
ಅವಳದೇನೂ ಇಲ್ರಿ ಇದ್ರಾಗ ತಪ್ಪ.
ಅದು ಆಯ್ತಲ್ಲ.
ಮುಚ್ಚಲೆ ನಿನ್ನ ಅವನ ಬಾಯಿ ತೆಕ್ಕಿ ಬಡ ಜೋಡಿ ಅಕ್ಕಿಗಳ ಕಣ್ಣಲ್ಲಿ ಕಂಡ ನೀವು ನಿನ್ನ ಅವನ.
ಇಲ್ಲ ಯಪ್ಪ.
ಮಾವಾರ ಯಾವಂದ ಹೇಳತನ ಹಾಕಿದೇನು ತಪ್ಪಿಲ್ಲ ಅಂದ್ರು ಬಿಡವಾರ್ಲ್ಯಾ.
ಯಪ್ಪ, ಗ್ವಾಡ್ಯಾಗಿನ ಹಲ್ಲಿ ಅಂತವನ ನೀ ಯಾರ್ಲೇ ಬೆಪ್ಪ?
ಅದು ಅದು
ಏನಿಲ್ಲ ಅವನ, ಅದು ಇಲ್ಲ ಇದು ಇಲ್ಲ. ಊರ್ ಹುಡುಗರು ಸುಮಾರ್ದರು ಮೊಸರು ಮಾಡ್ಕೊಂಡು ಲಘು ಮನಿ ಬಂದ್ರ ಒಟ್ಟ ನಾನು ಮಾತು ಕೇಳಕ್ ಒಲ್ಲಿತ್ತಿ. ಈಗ ನೋಡಿ, ಈಗ ತೆಗನ್ಯಾಗ ಗಡಿಗೆ ಹೋಗದ ಹೊಲಸು ಮಾಡಿ ಮಾಡಿಟ್ಟ ನಿಮ್ಮ ಮಂಗ್ಯಾನ ಮಗ. ಇವನು ಕೂಡ ಹಾಡಿ ಕುಡಿಯಾಕ ಬಂದೆ ಯಾರಿಲ್ಲ ಅವನು.
ಯಪ್ಪ, ನಾ ಹಾಡಿ ಕುಣಿಯಕತ್ತಿಲ್ಲ ಪಪ್ಪ.
ಯಪ್ಪ, ಆಲು ಗಿಡದ ಮಂಗ್ಯಾಗಳು ಕುಂದಂಕ ಅಂತ ಹಂಗಾರ.
ಅಲ್ರಿ ಗಜ್ಮಾ ಮುತ್ಯಾರ.
ನಾವು ಗಜ್ಮಾ ಮುತ್ಯ ಅಂತ ನನಗೆ ಬಾಯಿ ಮುಚ್ಚಲೇ ಬದ್ಮಾಶಿ. ಇನ್ನೊಮ್ಮೆ ಗಜ್ಮಾ ಮುತ್ಯ, ಗೋಡ ಮುತ್ಯ, ಇನ್ನೊಮ್ಮೆ ಏನದ ನಿತ್ಯಾನಂದ ಕಾಕ ಭಾಳ ಕರ್ದಿ ಅಂದ್ರ ನಿನ್ನ ಛತ್ರಿಗೆ ತಗೊಂಡು ಕಟ್ಬ್ಯಾಗ ತುರುಕಿ ಸಣ್ಣಂಗೆ ತುಂಡು ಹಾಕಿ ನಿನ್ನ ಪಕ್ಕ ಇದಕ್ಕೆ ಮಾಮದ ಅಂಗಡಿ ಪಾರ್ಸಲ್ ಮಾಡಿಬಿಡ್ತೀನಿ ಚಿಕನ್ಕ.
ಅಲ್ರಿ ಮುತ್ಯಾರ, ಯಾವಂದ ಹೇಳಾಕತ್ತೇನಿ ಮತ್ತು ಅದನ್ನ ಹೇಳಾಕತ್ತೇನಿ. ನಿಮ್ಮ ಮಗಳದ ಏನೂ ಇಲ್ಲ. ನಾ ಬರಂಗ್ ಬಂದೀನಿ, ಆಕಿನೂ ಬರಂಗ್ ಬರಂಗ್ ಬಂದಿಳು. ಅದ್ರಾಗ ನೀವು ಅಡ್ಡ ಶಿವಪೂಜಾ ಕರಡಿ ಬಿಟ್ಟಂಗ ಆತ್ ನೋಡು.
ಅವನು ಆಕಿ ಬರಂಗ್ ಬಂದು ನೀ ಬರಂಗ್ ಬಂದು ಆಕಿ ಕಡೆ ಬಂದ್ರೆ ನೀ ಆ ಕಡೆ ಹೋಗ್ಬೇಕು. ಇಲ್ಲ ಯಾಕೆ ಬಂದೇವ ನೀನ? ಏ ಮಗಳ, ಯಾಕ ಅವ ಯಾಕೆ ಬೇಕಾದ್ ನಿನಗ?
ಹೇಳಪ್ಪ. ಡ್ಯಾನ್ಸ್ ಮಾಡಕ.
ಡ್ಯಾನ್ಸ್ ಮಾಡಕ್ಕ?
ಹ್ಞೂ.
ನಡ್ಯಾ ನೀನು ಅವನು ನಡಿ ಮನಿ ನಡಿ, ಇಲ್ಲೇ ಮಾಡ್ತಿ ಡ್ಯಾನ್ಸ?
ಹೋಗೋಣ ಪಪ್ಪ.
ನಡಿ. ಕಲಿಯುಗ ಕೆಟ್ಟೈತಿ ತಂಗಿ, ಸೆರಗಿರಲಿ ತಲಿ ಮ್ಯಾಗ. ಕಲಿಯುಗ ಕೆಟ್ಟೈತಿ ತಂಗಿ, ಸೆರಗಿರಲಿ ತಲಿ ಮ್ಯಾಗ. ಅರವಿನ ಜನ್ಮಕ ಬಂದಿ ಸೆರಗಿರಲಿ ತಲಿ ಮ್ಯಾಗ. ಅರವಿನ ಜನ್ಮಕ ಬಂದಿ ಸೆರಗಿರಲಿ ತಲಿ ಮ್ಯಾಗ. ಹೆಣ್ಣಾಗಿ ಹುಟ್ಟಿದ ಮ್ಯಾಗ ಹೆಣ್ಣು ಹೆಣ್ಣಾಗಿ ಬಾಳ.
ಹೆಣ್ಣಾಗಿ ಹುಟ್ಟಿದ ಮ್ಯಾಗ ಹೆಣ್ಣು ಹೆಣ್ಣಾಗಿ ಬಾಳ, ಬೆನ್ನತ್ತಿ ಕೆಡಿಸೋರ ಬಾಳ, ಕೆಟ್ಟಾಗ ಬ್ಯಾಡವ ಹಾಳ. ಬೆನ್ನತ್ತಿ ಕೆಡಿಸೋರ ಬಾಳ, ಕೆಟ್ಟಾಗ ಬ್ಯಾಡವ ಹಾಳ. ಹೆಣ್ಣಿನ ಬಾಳು ಹಣ್ಣಿನ ಗೋಳ, ಹೆಣ್ಣಿನ ಬಾಳು ಹಣ್ಣಿನ ಹೋಳ, ತಿಳ್ಕೊಂಡ ನಡೆಯವ ಸರಳ. ಕಲಿಯುಗ ಕೆಟ್ಟೈತಿ ತಂಗಿ ಸೆರಗಿರಲಿ ತಲಿ ಮ್ಯಾಗ, ಕಲಿಯುಗ ಕೆಟ್ಟೈತಿ ತಂಗಿ ಸೆರಗಿರಲಿ ತಲಿ ಮ್ಯಾಗ. ಅರವಿನ ಜನ್ಮಕ ಬಂದಿ ಕಬರಿರಲಿ ಮೈ ಮ್ಯಾಗ, ಅರವಿನ ಜನ್ಮಕ ಬಂದಿ ಕಬರಿರಲಿ ಮೈ ಮ್ಯಾಗ.
ನೀ ಯಾರ ಯಾವೂರ, ನೀ ಯಾರ ಯಾವುದು ನಿನ್ನ ಊರ? ಕುಡಿಯಾಕ ಬಂದಿ ಹುಡುಗಿ ನಮ್ಮ ಪೂರ, ಕುಡಿಯಾಕ ಬಂದಿ ನಮ್ಮ ಊರಾಗ, ಡಿಜೆ ಹಾಡ ಹಚ್ಚಿ ಮಂದ್ಯಾಗ. ಕುಣಿಯಾಕ ಬಂದಿ ನಮ್ಮ ಊರಾಗ, ಡಿಜೆ ಹಾಡ ಹಚ್ಚಿ ಮಂದ್ಯಾಗ.
ಹಚ್ಚಿ ಚಿಲ್ಲಿ ಪ್ಲಾಟ ಹೋಗುವಾಗ ಮಾಡಾಕಿ ನೀ ತಾಟ, ಹಚ್ಚಿ ಚಿಲ್ಲಿ ಪ್ಲಾಟ ಹೋಗುವಾಗ ಮಾಡಾಕಿ ನೀ ತಾಟ, ಕಲಿಸಿದಿ ಪ್ರೀತಿ ಪಾಠ ಹೊಟ್ಟಿಗೆ ಹೋಗದಂಗ ಊಟ, ಕಲಿಸಿದಿ ಪ್ರೀತಿ ಪಾಠ ಹೊಟ್ಟಿಗೆ ಹೋಗದಂಗ ಊಟ.
ಲವ್ ಆತೋ ಲಪಡಾತೋ ಮೊನ್ನೀವನ ಮದಿವಾತೋ, ಕೈ ಮುಗಿತೀನಿ ಮದುವೆಗೆ ಬಾರೋ ಅಣದಿತ್ತು. ನಾ ಅಲ್ಲಿ ನೀ ಅಲ್ಲಿ ಮರಗುದಾತ ಮನದಲ್ಲಿ, ನಾವು ತಿರುಗಿದ ಜಾಗ ಇಂದ ಕಾಲಿ. ಲವ್ ಆತೋ ಲಪಡಾತೋ ಮೊನ್ನಿವನ ಮದುವಾತೋ, ಕೈ ಮುಗಿತೀನಿ ಮದುವೆಗೆ ಬಾರೋ ಅಣದಿತ್ತು.
ಮಾಡಿದ್ದ ಮರತಾಳ ಹೊಳ್ಳಿ ಕಾರ್ತಿಗೆ ಬಂದಾಳ, ಮಾಡಿದ್ದ ಮರತಾಳ ಹೊಳ್ಳಿ ಕಾರ್ತಿಗೆ ಬಂದಾಳ, ಹೊಟ್ಟಿ ಉರ್ಸತಾಳ ಬಗಲಾಗ ಕೂಸೊಂದು ತಂದಾಳ, ಹೊಟ್ಟಿ ಉರ್ಸತಾಳ ಬಗಲಾಗ ಕೂಸೊಂದು ತಂದಾಳ.
ಏ ನಿಮ್ಮವ್ರ ನಿಮ್ಮ ಅಪ್ಪ ಇಲ್ಲ ನಿಂತಾನೆ, ಮತ್ತು ಇದ್ದ ನಡ್ಸಿ ಆಟ ನಿಲ್ಲ, ಬಿಡು ಬಿಡ.
ಪರಮೇಶಿ
ಹೇಳ್
ಪರಮೇಶಿ ಯಾರಿಗಂದಳಲೆ ಈಕೆ ಟಾಟಾ ಆತ?
ಲೇ ಪರದೇಶಿ, ಇಲ್ಲಿ ಯಾಕೆ ಬಂದೇವು ನೀನು ಹಕ್ಕಿ?
ಏ ಏ ತಮ್ಮ, ಏ ತಮ್ಮ, ಏ ತಮ್ಮ, ತಮ್ಮ ತಡಿ, ಯಾಕ್ಲೆ ಭಾಳ ಏನು ಮಾಡತಿ? ಅಲ್ಲ, ಇವತ್ತಿಂದ ಸುಮ್ ಕೂತಿ ಸುಮ್ ಪಾಡಾತ, ಇಲ್ಲ ನಾನು ಸುಮ್ ಹೋಗಿ ಬಿಡ್ತೀವಿ ನೋಡ. ಆತಿ ನೀವು ಮುಂದೆ ಏನಕ್ಕೆ ಮಾಡ್ಕೊಂಡ್ರೆ ನಮ್ಮ ಮಗಳನ್ನ ಕರ್ಕೊಂಡು ಹೋಗ್ಬಿಡ್ತಾನೆ.
ಬ್ಯಾಡ ಹೋ ಮಾವ, ಬ್ಯಾಡ ಬಾ, ನಿಂಗ್ಯಾಕೆ ಸಿಟ್ಟಾಕಿ?
ನಾ ಇರ್ತನ ಯಾಕೆ ಅನ್ಸ್ತೀವಿ ಓ ಮಾಮ?
ಹಂಗಾಯ್ತು.
ಲೇ ಜೋಕುಮಾರ,
ನಾ ಅಂದ್ರ ಆಕಿಗೆ ಬಲು ಪ್ರೀತಿ ಪ್ರೇಮ ಕಾಳಜಿ ಭಾಳ ಆಯ್ತು ಮಾಮ. ಆಕಿಗೆ ಹೊಡ್ಯಾಕ ಬಂದ ನನ್ನ ಲೈನ್.
ಏ ತಮ್ಮ, ಲೈನ್ ಆಗಿ ನಾ ಹೊಡಿತೇನ ಅಂದೆ ಅಂದ್ರ ತಳಗಿಂದ ಮ್ಯಾಗಿಂದ ಕಟ್ ಮಾಡಿ ಕೊಳ ಜೋತ್ ಬಿಟ್ಟಿನ, ಹುಷಾರಿರ.
ಯಾಕ್ಲೇ ಮುಡ್ದಾರ?
ನಿನಕ್ಕಿಂತ ಮೊದಲ ಆಕಿ ನನ್ನ ಪ್ರೀತಿ ಮಾಡ್ತಾನಂತ ಹೇಳ್ಯಾಳು. ಈಗ ನೀ ನಡಬಾರಕ ಬಂದು ಏನು ಕಡ್ಡಿ ಆಡಿಸ್ತಿ?
ಲೇ ತಮ್ಮ, ನೆನಕಿ ಮೊದಲು ಆಕಿ ನನ್ನ ಮಾತು ಕೊಟ್ಟು ನಿನ್ನ ಮದುವೆ ಆಕಿನ ಪರಮೇಶಿ ಮಾಮ ಅಂತ ಹೇಳಿ ಇಲ್ಲೇ ನಾನು ಹಿಂದೆ ನಿಂತಾಳ, ಎದಕ್ಕೆ ನಿಂತಾಳ ಸ್ವಲ್ಪ ವಿಚಾರ ಮಾಡ.
ಅದಕ್ ಮೊದಲ ಆಕಿನ ಕೇಳಿ ಮಾತಾಡ್ಲಿ. ಆಕಿ ನನ್ನ ಭಾಳ ಅಂದ್ರ ಭಾಳ ಇಷ್ಟ ಪಟ್ಟಾಳ.
ಹಂಗಾದ್ರೆ ನೋಡು ನೋಡ ಯಾರಿಗೆ ಸುದ್ದ ಹಾಕಾಳು ಯಾರಿಗಿಲ್ಲ.
ನೋಡೇ ಬಿಡುನು.
ಮಾಸ್ತರ ಇದ್ರ ಹೋಗೋದು ಬಿಡಿ ನೋಂದ ದಾಂಡ್ಯಾಗ ತಿಂಡಿ ಹುಲ್ಯಾನ
ವಾಕಿ.
ಅವ ನಿನ್ನ ಮಗಳೈತಿ ಬಾರಿ ಪೀಸ, ನೋಡಾಕ ಬಂದಾಗಿದ್ದ ಸಣ್ಣ ಕೂಸ, ಏನ ಬೆಳೆಸಿದಿ ಈಗ ಕಟ್ಟ ಮಸ್ತ, ನೋಡಿ ಅದೇ ಸುಸ್ತ, ಭಾರಿ ಐತಿ ಪೀಸ.
ಕಾಂತಿ.
ನಾಟಕ ಮಾಡುವ ಪೋರಿ ಕುಣಿತಳ ದೋಸ್ತ ಬಾರಿ, ನಾಟಕ ಮಾಡುವ ಪೋರಿ ಕುಣಿತಳ ದೋಸ್ತ ಬಾರಿ, ಎಬಿಸಿ ತೋರಿಸತಾಳೋ ಗಗರಿ ಹುಡುಗರು ಹೋಗ್ಯಾರ ಹಾರಿ. ಹುಲ್ಯಾಳ ಜಾತ್ರಿ ಮಾಡೋಣ ಖಾತ್ರಿ ಬರ್ಬೇಕ ನೀರಾತ್ರಿ, ಹುಲ್ಯಾಳ ಜಾತ್ರಿ ಮಾಡೋಣ ಖಾತ್ರಿ ಬರ್ಬೇಕ ನೀರಾತ್ರಿ. ನಾಟಕ ಮಾಡುವ ಪೋರಿ ಕುಣಿತಳ ದೋಸ್ತ ಬಾರಿ. ಎತ್ತ ಕಾಣುವಂಗ ಮಿಂಚಿಂಗ ಡ್ರೆಸ್, ಮೇಕಪ್ ಮಾಡಿಕೊಂಡ ಕಾಣತಿಯ ನೈಸ, ಹುಲ್ಯಾಳ ಹುಡುಗನ ಜೋಡಿ ಡ್ಯಾನ್ಸಿಂಗ, ದೇಶ ಮ್ಯಾಲ ಗುಡಗ ಹೊಡೆದಂಗ. ಹುಡುಗರು ನೋಡಿ ಆಗ್ಯಾರ ಹೌಸ, ಕೊಟ್ಟ ನೋಡ ನೀವೊಂದು ಚಾನ್ಸ, ಹತ್ತೂರ ಹಳ್ಳ್ಯಾಗ ಕೇಳ ಹುಡುಗಿ ನನ್ನ ಹೆಸರ ಫೇಮಸ್. ರಾತ್ರಿ ಬೆಳತನ ನಾಟಕ ನಾವು ಮಾಡೋಣ ಹೈ ಕ್ಲಾಸ, ರಾತ್ರಿ ಬೆಳತನ ನಾಟಕ ನಾವು ಮಾಡೋಣ ಹೈ ಕ್ಲಾಸ. ಲಾ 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 ಲಾ.
ಲಾ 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 ಲಾ.
ಪಾರಿ, ನಿಮ್ಮ ಅಪ್ಪ ಬಹಳತಾತ್ ಮಗ ಇಲ್ಲೇ ಹಿಂದ ನಿಂತಾನು. ನಟ್ ನಿಂತೀವಿ ಅಂದ್ರೆ ನಮ್ಮನ್ನ ಏನಾರೇ ಮಾಡಂಕ ಕಾಣ್ತಾನು. ನಾವು ಜಾಗ ಖಾಲಿ ಮಾಡ್ತೀವಿ ಇಲ್ಲಿಂದ.
ಏನು ಮಾಡಂಗಿಲ್ಲ, ನಿಮ್ಮಿಬ್ಬರಿಗೆ ಚುಚ್ಚಿ ಬಿಡ್ತೀನಿ ಇದನ್ನು. ಸುಮ್ಮನೆ ನಡ್ರಿ ಮಕ್ಕಳ, ನಡ್ರಿ.
ಯಪ್ಪ, ಹೋಗೋಣ.